ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೆ ಕುಚ್ಚು ಕಟ್ಟೋದನ್ನು ಇನ್ಮೇಲೆ ಹೇಳ್ಕೊಡ್ತೀನಿ ಅಂದ್ಬಿಟ್ಟು. ಹಂಗಾಗಿ ಇವತ್ತು ಕುಚ್ಚು ಕಟ್ಟೋದಕ್ಕೆ ನಿಮಗೆ ಬೇಕಾಗಿರೋದು ಫಸ್ಟು ಈ ಥರ ಸಿಲ್ಕ್ ಥ್ರೆಡ್ ಸಿಗುತ್ತೆ, ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ. ಕುಚ್ಚು ಕಟ್ಟೋದಕ್ಕೆ ಸಿಲ್ಕ್ ಥ್ರೆಡ್ ಕೊಡಿ ಅಂದರೆ ಕೊಡ್ತಾರೆ. ನೀವು ಸ್ಯಾರಿಗೆ ಮ್ಯಾಚ್ ಆಗೋಂತಹ, ಅಂದರೆ ಪಲ್ಲು ಕಲರ್ ತೊಗೊಬಾರ್ದು. ಪಲ್ಲು ಕಲರಲ್ಲಿ ನಾವು ಕುಚ್ಚನ್ನು ಕಟ್ಟಬೇಕು. ಅಂದರೆ ಪಲ್ಲು ಕಲರಲ್ಲಿ ಇದೇನು ಬರುತ್ತೆ ಈ ಥರ ಕುಚ್ಚನ್ನು ಕಟ್ಟಬೇಕು. ಸ್ಯಾರಿಗೆ ಬಂದು ಇದೇನು ಹಾಕ್ತೀವಿ ಇದನ್ನು ಸ್ಯಾರಿ ಕಲರನ್ನು ತೊಗೊಬೇಕು. ಅಂದರೆ ಎರಡು ಕಲರ್ದು ಕೂಡ ಒಂದೊಂದು ದಾರದುಂಡೆಯನ್ನು ತೊಗೊಬೇಕಾಗುತ್ತೆ. ನಾನು ಆಲ್ಮೋಸ್ಟ್ ಎರಡೂ ಕಲರ್ದು, ಅಂದರೆ ಸೀರೆ ಎರಡೂ ಕಲರ್ದು ಎರಡೆರಡು ದಾರದುಂಡೆ ತೊಗೊತೀನಿ. ಯಾಕಂದರೆ ಸುತ್ತೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇನೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಾನು ಎರಡೆರಡು ಸೇಮ್ ಕಲರ್ದು ಎಲ್ಲ ದಾರದುಂಡೆ ತಂದಾಗಲೂ ಅಷ್ಟೇ ಎರಡೆರಡು ಉಂಡೆ ತಂದುಬಿಡ್ತೀನಿ. ಆಲ್ಮೋಸ್ಟ್ ಇನ್ನೊಂದೇನಪ್ಪ ಅಂದರೆ, ಕೆಲವೊಂದು ಸಲ ಪಲ್ಲು ಕಲರು ನಮ್ಮ ಹತ್ರ ಇರುತ್ತೆ, ಸ್ಯಾರಿ ಕಲರ್ ಮಾತ್ರ ಇರಲ್ಲ. ಕೆಲವೊಂದು ಸಲ ಸ್ಯಾರಿ ಕಲರ್ ಇರುತ್ತೆ, ಪಲ್ಲು ಕಲರ್ ಇರಲ್ಲ. ಅವಾಗ ನೋಡಿಕೊಂಡು ತರಬೇಕಾಗತ್ತೆ. ನೀವು ಈಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ, ನೀವೇನಾದರೂ ಈಗ ಕಲಿಯೋದ್ರಿಂದ ಯಾವ ಕಲರ್ ಆದರೂ ಓಕೆ, ಈ ಕಲರೇ ತಗೊಬೇಕು ಆ ಕಲರೇ ತಗೊಬೇಕು ಅಂತ ಏನಿಲ್ಲ. ಈಗ ಸ್ಟಾರ್ಟಿಂಗ್ ಕಲಿಯೋಕ್ಕೆ ಮಾಡಿದರೆ ಯಾವುದಾದ್ರೂ ಸರಿ ಎರಡು ಕಲರ್ ಥ್ರೆಡನ್ನು ತಂದಿಟ್ಕೊಳ್ಳಿ. ಯಾಕಂದರೆ ಈಸಿ ಆಗುತ್ತೆ ಕಟ್ಟೋದಕ್ಕೆ ಅಂತ ಅಷ್ಟೇ, ಇನ್ನೇನಿಲ್ಲ. ದಾರ ಸುತ್ತೋದಕ್ಕೆ ಈಸಿ ಆಗುತ್ತೆ ಅಂತ. ಸ್ಟಾರ್ಟಿಂಗ್ ಅಲ್ವಾ, ಎರಡು ಉಂಡೆ ತಂದಿಟ್ಕೊಳ್ಳಿ. ನೀವು ಆಲ್ಮೋಸ್ಟ್ ಕಲಿಯೋದಕ್ಕೆಲ್ಲ ಈಸಿ ಆಗುತ್ತೆ. ಅಂದರೆ ಎರಡು ಉಂಡೆ ದಾರದಲ್ಲಿ ನೀವು ಸುಮಾರು ಒಂದು ನಾನು ಏನು ಹೇಳ್ಕೊಡ್ತೀನಿ ಅದನ್ನು ಆಲ್ಮೋಸ್ಟ್ ಕಲಿಬೋದು ಅಂತ ಅಂದ್ಕೊಂಡಿದ್ದೀನಿ. ಎರಡು ದಾರದ ಏನು ಎರಡು ದಾರದ ಉಂಡೆ ಇರುತ್ತೆ ಅದನ್ನು ಫುಲ್ಲು ಸುತ್ತಿಟ್ಕೊಂಬಿಡಿ. ಯಾವ ಥರ ಸುತ್ತಿಟ್ಕೊಬೇಕು ಅಂದರೆ, ನಾನು ತೆಗೆದುಕೊಳೋದು ಇದು ಬಂದು ಟಿಶ್ಯೂ ಪೇಪರ್ದು ರೋಲ್ ಮಾಡಿರ್ತಾರಲ್ವ, ಆ ಥರ ಟಿಶ್ಯೂ ಪೇಪರ್ದು ಇದು ಬರುತ್ತೆ, ಈ ಥರ ಒಳಗಡೆ ಇರುತ್ತಲ್ಲ ಅದು. ಇದು ಬಂದು ಪರ್ಫ್ಯೂಮ್ ಬಾಟಲ್. ಏನಾದರೂ ಸರಿ ಈ ಥರ ರೋಲ್ ಥರ ಇರೋದನ್ನು ತೆಗೆದುಕೊಳ್ಳಿ. ಪೈಪ್ ತೊಗೊಬೋದು, PVC pipe ತೊಗೊಬೋದು, ಅಥವಾ ನಿಮ್ಮನೆ ಪೌಡ್ರು ಡಬ್ಬಗಳು ತೊಗೊಬೋದು. ಆ ಥರ ತಗೊಂಡಾಗ ಈಸಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಂಗೂ ಏನೂ ಸಿಗಲಿಲ್ಲ ಅಂದರೆ ನ್ಯೂಸ್ ಪೇಪರನ್ನು ನೀವು ರೋಲ್ ಮಾಡಿಟ್ಕೊಳ್ಳಿ, ಅದರಲ್ಲೂ ಕೂಡ ಮಾಡ್ಕೊಬೋದು. ನ್ಯೂಸ್ ಪೇಪರ್ನ ಒಂದು 3-4 ರೌಂಡ್ ಮಾಡಿಬಿಟ್ಟು ಅದರಲ್ಲೂ ಕೂಡ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ನಾವು ಸುತ್ತಬೇಕಾದ್ರೆ ಗಟ್ಟಿ ಇರಬೇಕು ಅಂಥದನ್ನು ನೋಡ್ಕೊಳ್ಳಿ, ಎರಡು ತೆಗೆದುಕೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದು ದಾರದುಂಡೆ ಮತ್ತು ಕೆಳಗಡೆ ಏನು ಇದು ಮಾಡ್ತೀವಿ ನೋಡಿ, ನನ್ನ ಹತ್ರ ಸಿಲ್ವರ್ ಕಲರು ಮತ್ತು ಗೋಲ್ಡ್ ಕಲರ್ ಎರಡು ಇದೆ. ಈ ಥರ ಕುಚ್ಚು ಕಟ್ಟೋದಕ್ಕೆ ಇದು ಥ್ರೆಡ್, ಕುಚ್ಚು ಕಟ್ಟೋದು ಥ್ರೆಡ್ಡು. ಇದು ವೈರಲ್ಲಿ ಬರುತ್ತೆ, ದಯವಿಟ್ಟು ವೈರ್ ಥರ ತೊಗೊಬೇಡಿ, ದಾರದಲ್ಲಿ ಮಾಡಿರ್ತಾರೆ ನೋಡಿ. ಈ ಥರ ಒಂದು ಉಂಡೆ ತಂದಿಟ್ಕೊಂಡ್ರೆ ಸುಮಾರು ಸೀರೆಗಳಿಗೆ ಒಂದು ವರ್ಷದ ತನಕನೂ ನೀವು ನೋಡಿ ದಾರದಲ್ಲಿ ಮಾಡಿರ್ತಾರೆ, ಸ್ಮೂತ್ ಇರುತ್ತೆ. ಕಟ್ಟಿದ್ರೆ ದಾರ ಕ್ಲೀನಾಗಿ ಗಂಟು ಹಾಕೊಳ್ಳುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ವೈರ್ ಥರದ್ದೇನಾದ್ರೂ ನೋಡಿ, ಇದನ್ನ ಕಟ್ಟಿ ತುಂಬ ದಿನ ಆಗಿದೆ, ಏನೂ ಆಗಿಲ್ಲ, ಆ ಥರ ಇರುತ್ತೆ. ಈ ಥರ ಅದೊಂದು ದಾರದುಂಡೆ ತೆಗೆದುಕೊಳ್ಳಿ. ಎರಡು ದಾರ ಸುತ್ತೋದಕ್ಕೆ ಎರಡು ರೋಲಿಂಗ್ ಥರದ್ದು ಏನಾದರೂ ತೆಗೆದುಕೊಳ್ಳಿ, ಎರಡು ದಾರದುಂಡೆ. ಮತ್ತೆ ಇನ್ನೊಂದು ಹೇಳ್ಬೇಕು, ಈ ಥರ ಪೇಪರ್ ಟೇಪ್ ಅಂತ ಸಿಗುತ್ತೆ. ಇದರೊಳಗೆ ಎರಡಾಗುತ್ತೆ ಅಷ್ಟು, ಇದರೊಳಗೆ ಅರ್ಧ ಇರೋ ಥರದ್ದು ಬರುತ್ತೆ. ಅದು ಒಂದು 20 ರೂಪಾಯಿ ಅಷ್ಟೇ ಒಂದು. ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲಿ ಸಿಗುತ್ತೆ. ಈ ಥರದ್ದೊಂದು ಮಡಕ್ಕಂಡ್ಲೇಬೇಕು ನೀವು, ಯಾಕಂದರೆ ಸೀರೆ ಕುಚ್ಚು ಕಟ್ತೀನಿ ಅಂದಾಗ ಈ ಥರದ್ದೊಂದು ಮಡಕೊಳ್ಳಿ. ಯಾಕಂದರೆ ಪೇಪರ್ ಟೇಪ್ ಅಂತ ಕೇಳಿದ್ರೆ ಕೊಡ್ತಾರೆ. ನಾವು ಏನು ಲಾಸ್ಟ್ ಎಂಡಿಂಗ್ನಲ್ಲಿ ಸುತ್ತುತ್ತೀವಿ, ಅಲ್ಲಿ ಒಂದು ಸ್ವಲ್ಪ ಹಿಂಗೆ ಹಾಕಿದ್ರೆ ಅದು ಬಿಚ್ಕೊಳಲ್ಲ, ಮತ್ತೆ ತೆಗೆಯೋದಕ್ಕೂ ಗಮ್ ತುಂಬ ಇರಲ್ಲ, ತೆಗೆಯೋದಕ್ಕೂ ಕೂಡ ಈಸಿ ಆಗುತ್ತೆ. ಪೇಪರ್ ಟೇಪ್ ಅಂತ ಕೇಳಿ ನಾನು ದೊಡ್ಡ ತರ್ಸ್ಕೊಂಡಿದ್ದೀನಿ, ಆದರೆ ಇದ್ರೊಳಗೆ ಅರ್ಧ ಇರೋ ಅಷ್ಟೇ ಬರುತ್ತೆ, ಚಿಕ್ಕದು ಇದ್ರೊಳಗೆ ಅರ್ಧ ಇರೋದು ಬರುತ್ತೆ. ಅಂಥದ್ದೊಂದು ತರ್ಸಿಟ್ಕೊಳ್ಳಿ, ಸಾಕಾಗುತ್ತೆ. ಮತ್ತೆ ಕುಚ್ಚುಕಟ್ಟ ದಾರ ಇಷ್ಟು, ಒಂದು ಟ್ರಿಮ್ಮರು ಅಥವಾ ಒಂದು ಕತ್ರಿ ಏನಾದರೂ ಸರಿ ಅಷ್ಟನ್ನು ಮಾಡ್ಕೊಳ್ಳಿ. ಈಗ ದಾರ ಯಾವ ರೀತಿ ಸುತ್ತೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ಕಲರ್, ನೀವು ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಲ್ವ, ಸ್ಟಾರ್ಟಿಂಗ್ ಮಾಡೋದಾದ್ರೆ ಎರಡೇ ತೆಗೆದುಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ಆಮೇಲೆ ನೀವೇನು ಮಾಡಿ ಒಂದನ್ನು ಯೂಸ್ ಮಾಡ್ಕೊಳ್ಳಿ. ಮೊನ್ನೆ ಸೀರೆ ಕುಚ್ಚು ಕಟ್ಟೋದಿತ್ತು, ಆವಾಗ ನಾನು ಇದು ನಿಂಗೆ ಸುತ್ತಿಟ್ಟಿದ್ದೆ, ಅದು ಹಂಗೆ ಒಂಥರ ರೋಲ್ ಆಗಿಬಿಟ್ಟಿದೆ. ಸಾರಿ ಫ್ರೆಂಡ್ಸ್. ನೋಡಿ, ಈ ಥರ ದಾರವನ್ನು ತೆಗೆದುಕೊಳ್ಳಿ. ಈ ಥರ ಎರಡು ಲೇಯರ್ಗಳನ್ನು ಸೇಮ್ ಇಟ್ಕೊಳ್ಳಿ. ಎರಡು ಲೇಯರ್ ದಾರಗಳನ್ನು ಫಸ್ಟ್ ಇಟ್ಕೊಂಡು ಒಂದು ಗಂಟನ್ನು ಹಾಕ್ಕೊಳ್ಳಿ. ಈ ಥರ ಗಂಟು ಹಾಕ್ಕೊಂಡ್ಮೇಲೆ ಫಸ್ಟ್ ಯಾವುದಾದ್ರೂ ಸರಿ ಒಂದು ಈ ಥರ ಏನಿರುತ್ತೆ ನಾನು ಇದ್ರೊಳಗೆ ಹಾಕ್ಕೊತೀನಿ, ಉಳ್ಕೊಂಡು ಎಲ್ಲೂ ಹೋಗಲ್ಲ ಅನ್ನೋ ಕಾರಣಕ್ಕಷ್ಟೇ. ಅದರೊಳಗೆ ಇರುತ್ತೆ ದಾರದುಂಡೆ, ಅದರೊಳಗೆ ಇರುತ್ತೆ ಅನ್ನೋದಕ್ಕೆ ನಾನು ಆ ಥರ ಸುತ್ತಬೇಕಾದ್ರೆ ಯಾವುದಾದ್ರೂ ಒಂದು ಇದ್ರ ಥರ ಇಲ್ಲ ಬೌಲ್ಗೆ ಹಾಕ್ಕೊಬೋದು ನೀವು. ನಮ್ಗೆ ಎಷ್ಟು ಸೀರೆಗೆ ಬೇಕಾಗುತ್ತೋ ಇಷ್ಟೇ ಅಷ್ಟೇ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಇದು ಹೆಂಗೆ ನೋಡ್ಕೊಂಡು ಸುತ್ಕೊಬೇಕು ಅಂತ ಹೇಳೋಕ್ಕಾಗಲ್ಲ. ನೋಡಿ, ನೀವು ಟಿವಿ ನೋಡಿಕೊಂಡು ಅಥವಾ ಮಾತಾಡ್ಕೊಂಡು ಏನು ಬೇಕಾದರೂ ಮಾಡಿಕೊಂಡು ನೀವು ಸುತ್ಕೊಂಡ್ಬಿಡ್ಬೋದು ಆರಾಮಾಗಿ. ನೋಡಿ, ಎರಡು ಲೇಯರ್ ಆಲ್ರೆಡಿ ಆಗ್ತಾ ಇದೆ. ಈ ಥರ ಒಂದಷ್ಟು ಸುತ್ತದ ಮೇಲೆ, ಈ ಥರ ಸುತ್ತದ ಮೇಲೆ ಏನು ಮಾಡಬೇಕಾಗತ್ತೆ, ಇಲ್ಲಿ ಒಂದೇ ಎಳೆ ಸುತ್ಕೊಂಡಿದೆ ಫ್ರೆಂಡ್ಸ್, ಯಾಕಂದರೆ ದಾರಾರದು ಕಟ್ಟೆನೂ ಆಗಿದೆ ಹಂಗಾಗಿ. ಈಗ ನಾನು ಇಲ್ಲಿ ಗಂಟಾಕೊಂತ ಇದ್ದೀನಿ. ಮತ್ತೆ ಇದು ಎಡ್ಜಿಗೆ ಗಂಟಾಕೊಳ್ಳಿ, ಗಂಟಾಕೊಂಡು ಮತ್ತೆ ಇನ್ನೊಂದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಥರದ್ದು ಎರಡನ್ನ ಮಾಡ್ಕೊಳ್ಳಿ ನೀವು. ಈಗ ಏನು ಮಾಡಬೇಕಾಗತ್ತೆ, ಹಿಂಗೆ ಒಂದರಿಂದ ಒಂದಕ್ಕೆ ಸುತ್ತಿದಾಗ ಮತ್ತೆ ನಾಲ್ಕೆಳೆ ಆಗುತ್ತೆ ಅಲ್ಲಿಗೆ. ಆಲ್ರೆಡಿ ಎರಡೆಳೆ ಸುತ್ತಿರ್ತೀವಲ್ವ, ಇನ್ನೆರಡೆಳೆ ಎರಡೆಳೆ ಸೇರಿಸ್ಕೊಂತೀವಿ. ಇಲ್ಲಿ ನೋಡಿ, ಆಲ್ರೆಡಿ ನಾಲ್ಕೆಳೆ, ಇಲ್ಲಿ ಮೂರೆಳೆ ಇದೆ, ನಾಲ್ಕೆಳೆ ಆಗುತ್ತೆ. ಒಂದೆಳೆ ಕಟ್ಟಾಗ್ಬಿಟ್ಟಿದೆ, ಅದರೊಳಗೆ ಕಟ್ಟಾಗ್ಬಿಟ್ಟಿತ್ತು, ತೊಂದರೆ ಇಲ್ಲ, ನಿಮಗೆ ತೋರ್ಸೋದಿಕ್ಕಲ್ವ, ಅದಕ್ಕೆ ನಾಲ್ಕೆಳೆ ಆಗುತ್ತೆ ಟೋಟಲ್. ಎರಡು ಸುತ್ಕೊಂಡು ಫಸ್ಟು, ಆಮೇಲೆ ಮತ್ತೆ ಅದನ್ನ ಗಂಟಾಕೊಂಡು ಮಾಡೋಕ್ಕೋದ್ರೆ ಬೇರೆ ದಾರಗಳು ಎಲ್ಲ ಹತ್ರ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಅವು ಕೂಡ ಏನಾಗ್ಬಿಡುತ್ತೆ, ಅವು ಸೇರ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ಆಯಿತು. ಲಾಸ್ಟ್ ಎಂಡಿಂಗ್ ಬಂದಮೇಲೆ ನೋಡಿ, ಇಲ್ಲಿಗೆ ಎಂಡಿಂಗು. ಲಾಸ್ಟ್ ಎಂಡಿಂಗ್ ಬಂದಮೇಲೆ 3 ಲೇಯರ್ಗಳನ್ನು ಇಟ್ಕೊಳ್ಳಿ ನೀವು. ಮತ್ತೆ ಏನು ಮಾಡೋಣ, ಮತ್ತೆ ಗಂಟಾಕ್ಬೇಕು ಹಿಂಗೆ ಈ ಥರ. ಇಲ್ಲಿ 4 ಕೌಂಟಲ್ಲಿ 4, ಯಾಕಂದ್ರೆ ಒಂದೆಳೆ ನನ್ಗೆ ಬಂದಿಲ್ಲ ಅಷ್ಟೇನೆ. ಈ ಥರ ಸುತ್ಕೊಂಡ್ರೆ ನಿಮ್ಗೆ ಏನು ಬೇಕಾಗಿರ್ತೋ ಒಂದು ಸೀರೆಗೆ ಕುಚ್ಚು ಕಟ್ಟೋದಕ್ಕೆ ದಾರ ಅದು ರೆಡಿ ಆಗುತ್ತೆ. ನೋಡಿ, ಈಗ 6 ಎಳೆ ಫುಲ್ಲು ಹಿಂಗೆ ಸುತ್ಕೊಂಡ್ಬಿಟ್ರೆ ನಮ್ಮದು 6 ಎಳೆ ದಾರ ರೆಡಿ ಆಯಿತು. ಅಕಸ್ಮಾತ್ ಮುಗೀತು ಅಂದರೆ ಪರವಾಗಿಲ್ಲ, ಮತ್ತೆ ಇದೇ ಥರ ಸುತ್ಕೊಳ್ಳಿ. ನಾನು ಆಲ್ಮೋಸ್ಟ್ ಸುತ್ಕೊಂಡು ಮಿಗ ಥರನೇ ಸುತ್ಕೊಂಡ್ಬಿಟ್ಟಿರ್ತೀನಿ. ಒಂದು ಸ್ವಲ್ಪ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸೀರೆ ಕುಚ್ಚು ಕಟ್ಟಿ ಇನ್ನೂ ಎಷ್ಟು ಮೆಕ್ಕಿದೆ ಆ ಥರ. ನೋಡಿ, ಈ ರೀತಿ ಈ ಥರ ಎಂಡಿಂಗ್ ಆದಮೇಲೆ ನಾನೀಗ ಇಲ್ಲಿ 5 ಎಳೆ ಆಗಿದೆ ಫ್ರೆಂಡ್ಸ್, ಅಂದರೆ ಒಂದು ಕೌಂಟ್ ಆಗಲಿಲ್ವಲ್ಲ. ಇನ್ನೊಂದ್ಸಲ ನೋಡಿ, ಮತ್ತೆ ಇಲ್ಲಿ ಎಂಡ್ ಆಯಿತು ದಾರ. ದಾರ ಎಂಡ್ ಆದಮೇಲೆ ಮತ್ತೆ ಏನು ಮಾಡಬೇಕಾಗತ್ತೆ, ಗಂಟಾಕಿ ಸುತ್ಕೊಂತೀನಿ. ಅವಾಗ 7 ಎಳೆ ಆಗುತ್ತೆ. ಈಗ ನನಗೆ 7 ಎಳೆ ದಾರ ಸಿಗುತ್ತೆ. ಕರೆಕ್ಟಾಗಿ ನೀವು 6 ಎಳೆ 7 ಎಳೆ ಕೆಲವೊಂದು ಡಿಸೈನ್ಗೆಲ್ಲ, ನಾನೀಗ 6 ಎಳೆ ನಿಮಗೆ ಕಲ್ಸ್ಕೊಡೋದಕ್ಕೆ ಅಂದ್ಬಿಟ್ಟು 7 ಎಳೆನೇ ತೊಗೊತೀನಿ. ನೀವು 6 ಎಳೆ ತಗೊಳ್ಳಿ, ತೊಂದರೆ ಇಲ್ಲ, ಕಲಿಯೋದಿಕ್ಕಲ್ವ, ಎಳೆಯೋದಕ್ಕೆಲ್ಲ ಈಸಿ ಆಗುತ್ತೆ. ನೀವೆಲ್ಲ ಫುಲ್ಲು ಕಲ್ತ ಮೇಲೆ 7 ಎಳೆ ತೊಗೊಂಡಿರಂತೆ. ನೋಡಿ, ಈ ಥರ ಮಾಡ್ಕೊಂಬಿಟ್ರೆ ನೀವೇನಾದರೂ ಯಾರಾದರೂ ಬಂದಿದ್ರೆ ಮಾತಾಡ್ಕೊಂಡೆ ನೀವು ನಿಮ್ಮ ಕೆಲಸವನ್ನು ಮಾಡ್ಕೊಬೋದು. ಈ ರೀತಿ ಸುತ್ತಿಟ್ಕೊಳ್ಳಿ. ನಾಳೆಯಿಂದ ಏನಾಗುತ್ತೆ ಆ ವಿಡಿಯೋದಲ್ಲಿ ದಾರ ಯಾವ ರೀತಿ ಸುತ್ಕೊಳೋದು ಅನ್ನೋದು, ಈ ಥರ ಏನಾದರೂ ರೋಲ್ ಇರೋ ಥರದ್ದು ನೋಡ್ಕೊಳ್ಳಿ. ನಿಮ್ಮ ಮನೇಲಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತಿಲ್ಲ ಅಂತಲ್ಲ ಫ್ರೆಂಡ್ಸ್, ನೋಡಿಬಿಟ್ಟು ಮಾಡ್ಕೊಳ್ಳಿ. ಆದ್ರೆ ಆದಷ್ಟು ರೋಲ್ ಥರ ಇರಲಿ. ಏನಕ್ಕೆ ರೋಲ್ ಥರ ಇರಲಿ ಅಂತ ಅಂದರೆ, ಮೊದಲು ನಾನು ಕಡ್ಡಿ ಸುತ್ಕೊತಾ ಇದ್ದೆ ಫ್ರೆಂಡ್ಸ್. ಅದು ಕಡ್ಡಿಗೆ ಸುತ್ಕೊಳೋದ್ರಿಂದ ತುಂಬ ಏನಾಗುತ್ತೆ, ಸುಕ್ಲಾಗ್ಬಿಡುತ್ತೆ ದಾರ. ನೋಡಿ, ಇದು ಅಷ್ಟು ಸುಕ್ಲಾಗಲ್ಲ, ತುಂಬ ದೊಡ್ಡದಾಗಿರೋದ್ರಿಂದ ಸುಕ್ಲು ಅನಿಸ್ತಾ ಇರಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾವು ತುಂಬ ಚಿಕ್ಕ ಚಿಕ್ಕದಾಗಿ ಸುತ್ಕೊಂಡಾಗ ಏನಾಗ್ಬಿಡುತ್ತೆ, ಸುಕ್ಲಾಗ್ಬಿಡುತ್ತೆ ದಾರ. ನೋಡಿ, ಇಷ್ಟಾದ್ಮೇಲೆ ಈಗ ನಾವು ತಕ್ಷಣ ಕಟ್ಟಲ್ಲ ಅಂದಾಗ ಹಿಂಗೊಂದ್ ಕಡೆ ಸೈಡ್ಗೆ ಇಟ್ಬಿಟ್ಟು ಏನ್ ಈ ಪೇಪರ್ ಟೇಪ್ ಇರುತ್ತೆ, ಇದನ್ನ ನಾನು ಲಾಸ್ಟ್ ಇದನ್ನು ಕೂಡ ಯಾವ ರೀತಿ ಅಂತ ತೋರಿಸ್ತೀನಿ. ಪೇಪರ್ ಟೇಪ್ ಏನಿರುತ್ತೆ ಇದನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಕೈಲೇ ಅರಿಬೋದು ಇದನ್ನ. ನೋಡಿ, ಈ ತರ ಸ್ವಲ್ಪನೇ ತೆಗೆದುಕೊಂಡು ನೀವು ಏನು ಹಿಡ್ದಿರುತ್ತೆ ಅದ್ರ ಮೇಲೆ ಹಿಂಗೆ ಹಾಕ್ಬಿಟ್ರೆ ಅದು ಬಿಚ್ಕೊಳಲ್ಲ. ನೀವು 2 ದಿನ ಇಡಿ, 3 ದಿನ ಇಡಿ. ಮತ್ತು ಈ ದಾರದ ಉಂಡೆಗಳು ಅಷ್ಟೇ, ಪ್ರತಿಯೊಂದು ಆದಮೇಲೆ ಬಿಚ್ಚಿ ನೀವು ಮತ್ತೆ ಅದೇ ಪೇಪರೇ ಹಾಕ್ಬೋದು, ತೊಂದರೆ ಏನಿಲ್ಲ. ನೋಡಿ, ಲಾಸ್ಟ್ ಎಂಡಿಂಗ್ ಏನು ಬಂತು ಅದಕ್ಕೆ ಈ ರೀತಿ ಹಾಕಿಟ್ಬಿಡಿ. ದಾರಗಳು ಸುಕ್ಲಾಗಲ್ಲ, ನೀಟಾಗಿ ಕೂಡ ಇರುತ್ತೆ. ಪೇಪರ್ ಟೇಪ್ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಒಂಚೂರು ಹಾಕಿ ನೋಡಿ, ಈ ರೀತಿ ಹಾಕಿ ಇಟ್ಬಿಡಿ. ಯಾವುದೇ ದಾರ ಸುಕ್ಲಾಗಲ್ಲ ಮತ್ತು ವೇಸ್ಟ್ ಆಗಲ್ಲ. ಈ ಥರ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ದಾರ ಸುತ್ಕೊಳೋದು ಅಂತ ಕೂತ್ಕೊಂಡು ಅಂತ. ನಾಳೆಯಿಂದ ಬೇಸಿಕ್ ಯಾವ ರೀತಿ ಕಟ್ಟೋದು ಅಂತ ಮತ್ತು ಕ್ರೋಶಾ ನೀಡಲ್ಸ್ ಯಾವ ತಗೊಬೇಕು ಅಂತ ನಾಳೆ ಕ್ಲಾಸಲ್ಲಿ ನಾನು ಹೇಳ್ತೀನಿ. Thank you friends.